ಜೈ ಶ್ರೀರಾಮ್ ಗುರೂಜಿ.
ಜೈ ಶ್ರೀರಾಮ್. ಎಲ್ಲರೂ ಕೂತ್ಕೊಳ್ಳಿ. ಇವಾಗ ಹಾಜರಿ ಆಗ್ತಿದ್ದೇನೆ.
ಜೈ ಶ್ರೀರಾಮ್ ಗುರುಜಿ.
ತಿಪ್ಪೇಶ. ಜೈ ಶ್ರೀರಾಮ್ ಗುರೂಜಿ. ಗುರುಲಿಂಗ.
ಜೈ ಶ್ರೀರಾಮ್ ಗುರುಜಿ.
ಮಂಡೇಸ್ವಾಮಿ.
ಜೈ ಶ್ರೀರಾಮ್ ಗುರುಜಿ.
ಸಂಕ್ರ.
ಜೈ ಶ್ರೀರಾಮ್ ಗುರುಜಿ.
ನೆನ್ನೆ ನಾನು ಹೇಳ್ಕೊಟ್ಟಿದ್ನಲ್ವಾ ಪದ್ಯ, ಅದೆಲ್ಲರೂ ಓದಿದ್ದೀರಾ? ನಾನು ಹೇಳ್ಕೊಟ್ಟಿದ್ದ ಪದ್ಯ ಎಲ್ಲರಿಗೂ ಬರುತ್ತಲ್ವಾ?
ನಂಗೆ ಬರುತ್ತೆ ಗುರೂಜಿ, ನಂಗೆ ಬರುತ್ತೆ. ಮ್ಯಾವ್ ಮ್ಯಾವ್ ಬೆಕ್ಕೆ ಮ್ಯಾವ್ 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 ಬೆಕ್ಕೆ ಮ್ಯಾವ್ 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 ಬೆಕ್ಕೆ ಮ್ಯಾವ್ ಮ್ಯಾವ್.
ಇವಾಗ ಪದ್ಯ ಸಾಕು, ಎಲ್ಲರೂ ಚೆನ್ನಾಗಿ ಹೇಳಿದ್ದೀರಾ. ನಿನ್ನೆ ತರಗತಿಯಲ್ಲಿ ಏನು ಮಾಡಿದ್ದೀವಿ ನೆನಪಿದೆಯಾ ಎಲ್ಲರಿಗೂ? ಕಾಪಿ ಬರೆದಿದ್ದಾರಾ ಇವತ್ತು?
ಇಲ್ಲ ಗುರುಜಿ, ಮಂಟೇಸ್ವಾಮಿ ಕಾಪಿ ಕೊಳ್ಳ ಗುರುಜಿ.
ಮಂಡೇಸ್ವಾಮಿ, ಯಾಕಪ್ಪ ಕಾಪಿ ಕೊಟ್ಟಿಲ್ಲ?
ಗುರುಜಿ, ತಗೊಂಡೋಗಿರ್ಲಿಲ್ಲ ಗುರುಜಿ.
ಯಾಕೆ, ನಿನಗೆ ಜವಾಬ್ದಾರಿ ಇರಲಿಲ್ವಾ? ಆಯ್ತು, ನಾಳೆ ಬರ್ಕಮ್ಮ 10 ಪುಟ. ಕೂರು. ಕೂರು ಅಂದರೆ ಕಣ್ಣು ಕೂರೋದಲ್ಲ, ಕೂತ್ಕೋ ಅಂತ. ಎಲ್ಲರೂ ನನ್ನ ಕಡೆ ನೋಡಿ. ಇವತ್ತು ಕನ್ನಡ ವ್ಯಾಕರಣದಲ್ಲಿ ಅವ್ಯಯಗಳ ಬಗ್ಗೆ ಹೇಳ್ಕೊಡ್ತೇನೆ, ಎಲ್ಲರೂ ಕೇಳಿಸ್ಕೊಳ್ತೀರಾ? ಹಂಗಾದ್ರೆ ಬನ್ನಿ.
ಅವ್ಯಯ. ನಾನು ಬರೀತಾ ಇರೋದನ್ನು ನೋಡಬೇಕು. ಎಲ್ಲರೂ ಬೋರ್ಡ್ ಕಡೆ ನೋಡಿ, ಯಾರೂ ಗಲಾಟೆ ಮಾಡಬಾರ್ದು. ಇವತ್ತು ನಾನು ಅವ್ಯಯಗಳ ಬಗ್ಗೆ ಹೇಳ್ಕೊಡ್ತಾ ಇದ್ದೇನೆ. ಎಲ್ಲರೂ ಈ ಕಡೆ ನೋಡಿ. ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ಹೊಂದದೆ ಏಕರೂಪವಾಗಿರುವ
ರೂಪಭೇದ ಹೊಂದದೆ ಏಕರೂಪವಾಗಿರುವ ಪದಗಳನ್ನು ಅವ್ಯಯ ಎನ್ನುವರು.
ಪದಗಳನ್ನು ಅವ್ಯಯ ಎನ್ನುವರು. ಅವ್ಯಯಗಳಲ್ಲಿ 8 ವಿಧಗಳಿವೆ. ಇವುಗಳ ಕುರಿತು ತಿಳಿಯೋಣ. ಅವ್ಯಯಗಳ ವಿಧಗಳನ್ನು ಓದಿದವರು ಯಾರಾದರೂ ಇದ್ದೀರಾ? ಹಾಂ, ಹೇಳು.
ಸಾಮಾನ್ಯವ್ಯಯ, ಅನುಕರಣಾವ್ಯಯ, ಭಾವಸೂಚಕಾವ್ಯಯ, ಕ್ರಿಯಾರ್ಥಕಾವ್ಯಯ, ಸಂಬಂಧಾರ್ಥಕಾವ್ಯಯ, ಕೃದಂತಾವ್ಯಯ, ತದ್ಧಿತಾಂತಾವ್ಯಯ, ಸಂಬಂಧಾರ್ಥಕಾವ್ಯಯ.
ಬೇಷ್ ಬೇಷ್, ಚೆನ್ನಾಗಿ ಹೇಳಿದ್ದೀಯ. ಸಮಾನಾರ್ಥಕ ಅವ್ಯಯ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳೇ ಸಾಮಾನ್ಯ ಅವ್ಯಯಗಳು. ಉದಾಹರಣೆ ಬೇಗನೆ. ಅನುಕರಣಾವ್ಯಯ. ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಪದಗಳನ್ನು ಅನುಕರಣಾವ್ಯಯಗಳೆಂದು ಕರೆಯುತ್ತಾರೆ. ಚಟ ಚಟ. ಭಾವಸೂಚಕ ಅವ್ಯಯಗಳು. ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಅಪೇಕ್ಷೆ, ತಿರಸ್ಕಾರ ಇತ್ಯಾದಿ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಅರ್ಥವಿಲ್ಲದ ಕೆಲವು ಪದಗಳನ್ನು ಬಳಸುತ್ತೇವೆ. ಅಂತಹ ಪದಗಳನ್ನು ಭಾವಸೂಚಕ ಅವ್ಯಯಗಳೆಂದು ಕರೆಯುತ್ತಾರೆ. ಉದಾಹರಣೆ ಆಹಾ. ಕ್ರಿಯಾರ್ಥಕ ಅವ್ಯಯ. ಕ್ರಿಯಾಪದದ ಸ್ಥಾನದಲ್ಲಿದ್ದು
ತಿಪ್ಪೇಶ, ಭಾವಸೂಚಕ ಅವ್ಯಯಗಳೆಂದರೇನು?
ಭಾವಗಳನ್ನು ವ್ಯಕ್ತಪಡಿಸುವಾಗ ಬಳಸುವ ಪದಗಳು.
ಬೇಷ್ ಬೇಷ್, ಚೆನ್ನಾಗಿ ಹೇಳಿದೀಯಾ. ಈಗ ಇನ್ನೊಂದು ಪ್ರಶ್ನೆ ಕೇಳ್ತೇನೆ, ಯಾರು ಹೇಳ್ತೀರಾ? ತಿಪ್ಪೇಶ ಹೇಳು.
ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವುದೇ ಸಾಮಾನ್ಯಾರ್ಥಕಾವ್ಯಯ.
ಬೇಷ್ ಬೇಷ್, ಚೆನ್ನಾಗಿ ಹೇಳಿದ್ಯಾ. ಇವನ್ ಥರನೇ ಎಲ್ಲರೂ ಕಲ್ತ್ಕೊಂಡು ಬರಬೇಕು, ಆಯ್ತಾ? ಸಾಮಾನ್ಯಾರ್ಥಕ ಅವ್ಯಯಗಳಿಗೆ ಉದಾಹರಣೆ ಯಾರು ಹೇಳ್ತೀರಾ? ಶಂಕರ ಹೇಳು.
ಬೇಗನೆ, ಮೆಲ್ಲಗೆ, ಸುಮ್ಮನೆ.
ಬೇಷ್ ಬೇಷ್, ಚೆನ್ನಾಗಿ ಉತ್ತರ ಹೇಳಿದೀಯಾ. ಅನುಕರಣ ಅವ್ಯಯಗಳೆಂದರೇನು? ಯಾರು ಹೇಳ್ತೀರಾ?
ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಪದಗಳನ್ನು ಅನುಕರಣೆ ಅವ್ಯಯ ಎನ್ನುವರು.
ಆಯ್ತು, ಒಳ್ಳೆ ಹೇಳಿದ್ಯಾ, ಕೂತ್ಕೋ.
ಅದಕ್ಕೆ ಉದಾಹರಣೆ ಯಾರು ಕೊಡ್ತೀರಾ? ತಿಪ್ಪೇಶ.
ಆ ಗುರುಜಿ.
ಹಾ, ತಿಪ್ಪೇಶ ಹೇಳು.
ಚಟ ಚಟ, ಕರಕರ, ಚುರು ಚುರು, ಚಟ ಚಟ, ಚುರು ಚುರು, ಸುಯ್ಯನೆ.
ಭಾವಸೂಚಕ ಅವ್ಯಯ ಅಂದ್ರೇನು?
ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ ಇತ್ಯಾದಿ ಭಾವಗಳನ್ನು ಸೂಚಿಸುವುದೇ ಭಾವಸೂಚಕ ಅವ್ಯಯಗಳು.
ಹಾ, ಯಾರು ಹೇಳ್ತೀರಾ ಭಾವಸೂಚಕ ಅವ್ಯಯಗಳಿಗೆ ಉದಾಹರಣೆ? ಹಾ, ಎದ್ದೇಳಪ್ಪ, ಹೇಳು.
ಅಯ್ಯೋ ಅಯ್ಯೋ, ಆಹಾ, ಓಹೋ, ಅಬ್ಬಾ.
ಇವಾಗ ಕ್ರಿಯಾರ್ಥಕ ಅವ್ಯಯಗಳಂದ್ರೆ ಯಾರು ಹೇಳ್ತೀರಾ? ಹಿಂಗೋ ಹೇಳಪ್ಪ.
ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳನ್ನು ಕ್ರಿಯಾರ್ಥಕ ಅವ್ಯಯಗಳು ಎಂದು ಕರೆಯುತ್ತಾರೆ.
ಆಯ್ತು, ಕೂತ್ಕೋ. ಸ್ವಾಮಿ, ಹೇಳಪ್ಪ.
ಸಾಕು.
ಬೇಕು.
ಅಲ್ಲ.
ಇಲ್ಲ, ಬೇಕು.
ಹೌದು.
ಹಾ, ಹೇಳು.
ಇದೆಲ್ಲ ಉದಾಹರಣೆ ಉಂಟು ಗುರುಜಿ.
ಇನ್ನೊಂದ್ಸತಿ ಹೇಳು.
ಸಾಕು.
ಹಾ, ಆಯ್ತು, ಕೂತ್ಕೋ. ಇಲ್ಲ, ಕೊನೆಯದು ಸಂಬಂಧಾರ್ಥಕ ಅವ್ಯಯ ಅಂದ್ರ ಯಾರು ಹೇಳ್ತೀರಾ? ಮಂಟೇಸ್ವಾಮಿ ಹೇಳಪ್ಪ.
ಎರಡು ಪದಗಳನ್ನಾಗಲಿ ಹಲವು ಪದಸಮುಚ್ಚಯಗಳನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಅಥವಾ ಸಂಬಂಧಗೊಳಿಸುವಂತಹ ಪದಗಳೇ ಸಂಬಂಧಾರ್ಥಕ ಅವ್ಯಯಗಳು.
ಹಾ, ಬೇಷ್. ಹಾ, ಉದಾಹರಣೆ ಕೊಡಿ. ಶಂಕರ ಹೇಳಪ್ಪ.
ಮತ್ತು ಆದ್ದರಿಂದ, ಅಥವಾ, ಅಲ್ಲದೆ.
ಆದ್ದರಿಂದ, ಅಥವಾ, ಅಲ್ಲದೆ.
ಹಾ, ಚೆನ್ನಾಗಿ ಹೇಳಿದ್ಯಾ, ಕೂತ್ಕೋ. ವ್ಯಾಕರಣದಲ್ಲಿರುವ ಅವ್ಯಯಗಳ ವಿಷಯ ಮುಗೀತು. ಎಲ್ಲರಿಗೂ ಅರ್ಥ ಆಯ್ತಾ?
ಆ ಗುರೂಜಿ.
ತರಗತಿಯನ್ನು ಮುಗಿಸಿದ್ದೇನೆ. ಧನ್ಯವಾದಗಳು.